ಈಗ ಆಲ್ರೆಡಿ ನಮ್ಮ ರಾಜ್ಯ ಮತ್ತು ನಮ್ಮ ದೇಶ ಅಧೋಗತಿಗಿಳಿದು ಬಿಟ್ಟಿದೆ, ಅಧೋಗತಿಗಿಳಿದು ಬಿಟ್ಟಿದೆ. ಎಲ್ಲಿಗೋಗಿದೆ ಗೊತ್ತಾ ಈ ದೇಶ? ಎಲ್ಲಿಗೋಗಿದೆ? ಕುಡಿದು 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 1,000 ರೂಪಾಯಿಂದ 150 ರೂಪಾಯಿಂದ 100 ರೂಪಾಯಿಂದ ಏನು ಇಲ್ಲದೆ ಇದ್ರೆ ಪೇಂಟು, ಟರ್ಪೆಂಟೈನು, ಕೊನೆಗೆ ಏನು ಸಿಗದೆ ಇದ್ರೆ ಗಾಂಜಾ ಸೊಪ್ಪಿನಿಂದ ಹಿಡಿದು ಏನೇನು ಸಿಗುತ್ತೆ ವಿಷ ಎಲ್ಲನೂ ತಗೊಳ್ಳೋ ಸ್ಥಿತಿಗೆ ಮನುಷ್ಯ ಬಂದ್ಬಿಟ್ಟಿದ್ದಾನೆ. ಇನ್ನೇನು ಉಳಿದಿಲ್ಲ. ಕರೋನಾದಂತ ಇನ್ನೊಂದು ದೊಡ್ಡ ಕರೋನಾ ಬಂದು ಈ ಭೂಮಿಯೆಲ್ಲ ನಾಶವಾದ್ರೇನೆ ಜನ ಉಳಿಯೋದು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಬರೋದು ಬಂತು ಕರೋನಾ, ಒಂದು 50 ಕೋಟಿ ಜನ ಸತ್ತೋಗ್ಬೇಕಾಯ್ತು ನಮ್ಮ ದೇಶದಲ್ಲಿ. ಒಂದು 40 ಲಕ್ಷ ಜನ ಸತ್ತೋಗ್ಬಿಟ್ಟು ಬಾಕಿಯವ್ರು ಉಳ್ಕೊಂಬಿಟ್ರು. ಒಂದು ಮಿನಿಮಮ್ ಒಂದು 50 ಕೋಟಿ ಜನ ಸತ್ತಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಶಾಂತವಾಗಿರೋದು. ಅಷ್ಟು ಕೆಟ್ಟವರಿಂದ, ಪಾಪಿಗಳಿಂದ, ದ್ರೋಹಿಗಳಿಂದ, ವಂಚಕರಿಂದ ಈ ದೇಶ ತುಂಬಿದೆ. ಯಾರಿಗೂ ನಿಮ್ಮ ಮೇಲೆ ಯಾರಿಗೂ ಅಭಿಮಾನವಿಲ್ಲ. ನೀವು ದುಡ್ಡು ಕೊಡೋದಷ್ಟೇ ಅವ್ರಿಗೆ ಬೇಕಾಗಿರೋದು. ಹೆಜ್ಜೆ ಹೆಜ್ಜೆಗೆ ವೈನ್ ಸ್ಟೋರ್ ಓಪನ್ ಮಾಡಿಬಿಟ್ಟಿದೆ ಸರ್ಕಾರ ಇದೆಯಲ್ಲ, ಅದು ಕೊಲೆಗಡಕ್ ಸರ್ಕಾರ. ಸರ್ಕಾರ ಏನಿದೆ ಅದು ಕೊಲೆಗಡಕ್ ಸರ್ಕಾರ. ನಿಮ್ಮನ್ನ ಕಾಯಕ್ಕೆ ನೀವು ಆರಿಸಿಲ್ಲ ಅವ್ರನ್ನ, ನಿಮ್ಮನ್ನ ಕೊಲ್ಲಕ್ಕೆ ನೀವು ಅವ್ರನ್ನ ಆರಿಸಿರೋದು. ನಿಮ್ಮನ್ನ ಕೊಲ್ಲೋದೇ ಅವ್ರ ಗುರಿ. ನಿಮ್ಮ ಹತ್ರ ಇರೋ ದುಡ್ಡನ್ನೆಲ್ಲ ಈಸ್ಕೊಂಡು ನಿಮ್ಮನ್ನ ಸಾಯಿಸೋದೇ ಅವ್ರ ಗುರಿ. ಇಲ್ಲ ಅಂದಿದ್ರೆ ನಿಮ್ಮನ್ನ ಕುಡಿಸೋದು ಅವರೇ, ಈಚೆ ಬಂದ ತಕ್ಷಣ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಫೈನ್ ಹಾಕೋದು ಅವರೇ ಅಲ್ವಾ? ಅಲ್ಲೂ ನೀವು ದುಡ್ಡು ಕೊಟ್ರಿ ಬಿಟ್ಟು ಈಚೆ ಬಂದು ಗಾಡಿ ಹತ್ತಿದ ತಕ್ಷಣ ಇಲ್ಲೂ ಕಟ್ಟಬೇಕಾ ಫೈನು. ಆಮೇಲೆ ಸರ್ಕಾರದ ವತಿಯಿಂದ ಯಾವುದಾದ್ರೂ ಮೇಜರ್ ಆಸ್ಪತ್ರೆಗಳಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಎಲ್ಲ ಓಪನ್ ಮಾಡೋರು ಸರ್? ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಹೆಜ್ಜೆಗೊಂದೊಂದು. ನಮ್ಮ ಬೆಂಗಳೂರಿಗೆ ಬಂದು ನೋಡ್ಬಿಟ್ರೆ ನೀವು ಎಷ್ಟಿದಾವೆ ವೈನ್ ಸ್ಟೋರ್ಗಳು ಅಂದರೆ, MRPಗಳು ಎಷ್ಟಿದಾವೆ ಅಂದರೆ, ನೀವೇನಾದ್ರು ಬೆಂಗಳೂರು ರಸ್ತೆಯಲ್ಲಿ ಎಡು ಬಿದ್ದುಬಿಟ್ರೆ, ನೀವು ಎಡು ಬಿದ್ದರೆ ಕಾಲಂತ ಒಂದು MRP, ತಲೆತ ಒಂದು MRP. ಎಡು ಬೀಳ್ತಿರಲ್ಲ ನೆಲಕ್ಕೆ, ಹಿಂಗೆ ಕತ್ತೆತ್ ನೋಡಿದ್ರೆ ಎರಡು ಕಾಣ್ತವೆ, ನಿಮ್ಮ ಕಾಲಂತ ಇರುತ್ತೆ, ತಲೆದು ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು ನೀವು ಅಂತ. ಹಂಗವೆ ಬೆಂಗಳೂರಲ್ಲಿ. ಯಾರು ಅವರೆಲ್ಲ ಓಪನ್ ಮಾಡೋದು? ಹೆಂಗೆ ಸಾಧ್ಯ ಅವರೆಲ್ಲ ಓಪನ್ ಮಾಡೋದು? ಹೆಂಗೆ ಅಂದರೆ ಸರ್ಕಾರ ಲೈಸೆನ್ಸ್ ಕೊಡುತ್ತೆ, ಕೋಟ್ಯಾಂತರ ರೂಪಾಯಿ ಬರುತ್ತೆ. ಈ ವರ್ಷದ ಅಬಕಾರಿ ಆದಾಯದ ಸಮೀಕ್ಷೆ ಅಂತ ಸರ್ಕಾರ ನಾಚಿಕೆ ಇಲ್ಲದೆ ಪೇಪರಲ್ಲಿ ಹಾಕುತ್ತೆ ಇದನ್ನ. ನಾವು ಈ ವರ್ಷ 44,000 ಕೋಟಿ ರೂಪಾಯಿನ ಅಬಕಾರಿಯಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ ಅಂತ. ಹಂಗಂದ್ರೆ ಏನ್ ಅರ್ಥ? ನೀವು 44,000 ಕೋಟಿ ರೂಪಾಯಿನಷ್ಟು ಕುಡಿದು ನನ್ನ ಮಕ್ಕಳಿಗೆ ನೀವು ತೆರಿಗೆ ಕಟ್ಟಬೇಕು. ಎಂಥ ನಾಚಿಗೆಟ್ಟ ಬಂಡು ಸರ್ಕಾರಗಳು ನಮ್ಮನ್ನ ಆಳ್ತಾವೆ ಲೆಕ್ಕ ಹಾಕ್ರಿ. ಇಷ್ಟೆಲ್ಲ ಆಯ್ತಲ್ಲ, ಏನಾದ್ರೂ ನಿಮ್ಮನ್ನ ಇಂಥದ್ದೊಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಏನಾರು ಓಪನ್ ಮಾಡಿ ಕುಡಿದು ಇನ್ನೇನು ಸಾಯ್ತಾವ್ರಪ್ಪ ತಗೊಂಡೋಗಿ ಸೇರ್ಸೋಣ ಅನ್ನೋದಿದೆಯಾ? ಅದೂ ಇಲ್ಲ, ಈಗ ಇಲ್ವೇ ಇಲ್ಲ. ಗೊತ್ತು ಸರ್ಕಾರಕ್ಕೆ. ನೀವು ಯಾಕೆ ಅಲ್ಲಿಗೆ ನೀವು ಈ ಸರ್ಕಾರಕ್ಕೂ ಬ್ಯಾಡವಾಗಿ ಹೋಗಿದ್ದೀರಿ ಅಂತ ಲೆಕ್ಕ ಹಾಕ್ರಿ. ನೀವು ಈ ಸರ್ಕಾರಕ್ಕೂ ಬೇಡ, ನೀವು ಕುಡಿತಾ ಇರ್ಬೇಕು. ನೀವು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಸೇರ್ಬಿಟ್ರೆ, ಕುಡಿಯೋದು ಬಿಟ್ಬಿಟ್ರೆ ಅವ್ನಿಗೆ ಲಾಸ್ ಅಲ್ವೇನಪ್ಪ?
ಸರ್ಕಾರದವ್ರಿಗೆ ಲಾಸ್ ಅಲ್ವೇ ನೀವು ಕುಡಿಯೋದು ಬಿಟ್ಬಿಟ್ರೆ? ನೀವು ಕುಡಿಬೇಕು, ಸರ್ಕಾರದವ್ರು ಅದನ್ನೆಲ್ಲ ತಗೋಬೇಕು, ಅಲ್ವಾ? ಎಂಥ ಕೊಲೆಗಡಕ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ನಿಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಹಿಂದೆ ಒಂದು ನಾಲ್ಕು ಜನ ನಾಲ್ಕು ಮಚ್ಚೆತ್ಕೊಂಡು ತಿರುಗ್ತಿರ್ತಾರೆ. ಒಂಚೂರು ಎಚ್ಚರ ತಪ್ಪಿಟ್ರು ನಿಮ್ಮನ್ನು ಕೊಚ್ಚಾಕ್ಬಿಟ್ಟು ನಿಮ್ಮ ತವಿರೋದೆಲ್ಲ ಎತ್ಕೊಂಡು ಹೋಯ್ತಾರೆ. ಯಾರವರು ಅಂದರೆ ಇವರೇ, ಈ ವೈನ್ ಸ್ಟೋರ್ಗಳು, MRPಗಳು, ಬಾರ್ ಅಂಡ್ ರೆಸ್ಟೋರೆಂಟ್ಗಳು, ಅವರೇ ಕೊಲೆಗಡಕರು ನಿಮಗೆ. ನಿಮ್ಮ ಹತ್ರ ಇರೋ ದುಡ್ಡು ಕಿತ್ಕೊಳ್ಳೋರು, ಮಾನ ಕಿತ್ಕೊಳ್ಳೋರು, ಬದುಕು ಕಿತ್ಕೊಳ್ಳೋರು, ಹೆಂಡತಿ ಮಕ್ಳು ಕಿತ್ಕೊಳ್ಳೋರು, ಭೂಮಿ ಕಾಣಿ ಆಸ್ತಿ ಆಭರಣ ಎಲ್ಲ ಕಿತ್ಕೊಂಡು ನಿಮ್ಮನ್ನು ಬೀದಿಲಿ ನಿಲ್ಸೋರು. ಕರೋನಾ ಬಂದ್ರಾರು, ಕರೋನಾ ಬಂದು ಸತ್ತೋಗ್ಬಿಟ್ರೆ ಸರ್ಕಾರ ಅಟ್ಲೀಸ್ಟ್ JCB GCB ಕಳಿಸಿ ನಿಮ್ಮನ್ನ ಎತ್ತಾಕ್ಸುತ್ತೆ. ಕುಡುಕ್ ಸತ್ತೋದ್ರೆ ಮಾತ್ರ ಯಾರು ಎತ್ತಾಕಲ್ಲ, ಯಾರ್ಯಾರು ಎತ್ತಾಕಲ್ಲ. ಮನೆಯವರು ಬರಲ್ಲ, ಮಾನಕ್ಕೆ ಹಂಚ್ಕೊಂಡು ಮನೆಯವರು ಬರಲ್ಲ, ನಮ್ಮವನ್ನೆಲ್ಲ ಅಂದ್ಬಿಡ್ತಾರೆ, ಬೀದಿ ಹೆಣ ಆಗ್ಬಿಡ್ತಾರೆ. ಅಷ್ಟು ಕೆಟ್ಟದು ಕಣ್ರಿ ಇದು, ಅಷ್ಟು ಕೆಟ್ಟದು. ಪ್ಲಾಸ್ಟಿಕ್ ಲೋಟ ಇದೆಯಲ್ಲ, ದಿನ ದಿನ ಒಂದೊಂದು ಫೋಟೋ ಹಾಕಿಟ್ಕೋಬೇಕು ನೀವು. ಮನೆಗೆ ಹೋಯ್ತಿರಲ್ಲ ಇಲ್ಲಿಂದ, ಅದನ್ನ ನೋಡ್ಬಿಟ್ಟು ದಿನ ಅದಕ್ಕೆ ಉಗಿದ್ಬಿಟ್ಟು ನೀವು ಕೆಲ್ಸಕ್ಕೆ ಹೋಗ್ಬೇಕು ಬೆಳಗ್ಗೆ ಎದ್ದು. ಹರಾಮ್, ಇಸ್ಲಾಮಲ್ಲಿ ಹರಾಮ್ ಅಂತ, ಹರಾಮ್ ಅಂತ ಕೆಟ್ಟದ್ದು, ಶೈತಾನ್ ಕೆಟ್ಟವನು, ಕಲ್ಲೊಡಿಬೇಕು ಅದಕ್ಕೆ. ಅಷ್ಟು ದ್ವೇಷಿಸ್ಬೇಕು ನೀವು ಅದನ್ನು, ಅಷ್ಟು ದೂರ ಇರ್ಬೇಕು ನೀವು ಅವನಿಂದ. ಆಗ ನೀವು ಬದುಕ್ತೀರಾ, ನಿಮ್ಮ ಬದುಕು ನೀವು ಬದುಕ್ತೀರಾ. ಹಾಳಾಗಕ್ಕೆ ತುಂಬ ಮಾರ್ಗ, ಸಿಕ್ಕಾಪಟ್ಟೆ ಮಾರ್ಗ ಇದೆ. ಬೆಟ್ಟಿಂಗ್ ಆಡಿ, ಆನ್ಲೈನ್ ಬೆಟ್ಟಿಂಗ್ ಆಡಿ, ಗೇಮಿಂಗ್ ಆಡಿ, IPL betting ಆಡಿ, ಹಾಗೆ ಕುಡಿಯೋಕ್ಕೂ ಬೇಕಾದಷ್ಟು ದಾರಿ ಇದ್ದಾವೆ ಈಗ. ನಿಮಗೆ ಹಾಸ್ಪಿಟ್ಲ್ಗೆ ಹೋಗ್ತೀನಿ, ಮಕ್ಕಳು ಫೀಸ್ ಕಟ್ತೀನಿ, ಹುಷಾರಿಲ್ಲ ತೋರ್ಸ್ಕೊತೀನಿ ಅಂದರೆ 1 ರೂಪಾಯಿ ಯಾರು ಕೊಡಲ್ಲ. ಕುಡಿತೀನಿ ಅಲ್ವಾ, ಕೊಡ್ತಾರೆ, ಅವರು ಬರ್ತಾರೆ. ಅವರೇ ನಿಮ್ಮ ಶತ್ರುಗಳು, ಅವರೇ ನಿಮ್ಮ ಶತ್ರುಗಳು. ಎಷ್ಟು ಜೋಪಾನವಾಗಿದ್ರು ಸಾಲದು. ಇವತ್ತಿನ ಪ್ರಪಂಚದಲ್ಲಿ ಯಾರು ಒಳ್ಳೆಯವರು ಹೇಳೋರಿಲ್ಲ, ಯಾರಿಗೂ ಒಳ್ಳೇದು ಬೇಕಾಗಿಲ್ಲ. ಎಲ್ಲಾರು ನಿಮ್ಮನ್ನ ಸುಲಿದ್ಬಿಟ್ಟು ಕಬ್ಬಿನ ರಸ ತೆಗೆದ್ ನೋಡಿದಿರಲ್ಲ, ಹಂಗೆ ನಿಮ್ಮನ್ನ ಕಬ್ಬಿನ ಜಲ್ಲೆ ಹಿಂಡ್ದಂಗೆ ಹಿಂಡ್ಬಿಟ್ಟು ನಿಮ್ಮಿಂದ ಎಷ್ಟು ರಸ ತೆಗಿಬೇಕು ಅಂತಾನೆ ನೋಡ್ತಿರ್ತಾರಷ್ಟೇ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಯಾನು ಇಲ್ಲ, ಯಾಕೆಂದ್ರೆ ನಿಮ್ಗೆ ಒಳ್ಳೇದಾಗ್ಬಿಟ್ರೆ ಅವ್ನ ಜೋಬ್ಗೇನು ಗಿಟ್ಟಲ್ವಲ್ಲಮ್ಮ, ಹೌದಾ? ನಿಮ್ಗೆ ಒಳ್ಳೇದಾಗ್ಬಿಟ್ರೆ ನೀವೆಲ್ಲ ಕುಡಿಯೋದ್ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ನೀವು ನಿಮ್ಮ ಹೊಲಕ್ಕೋ ಗದ್ದೆಗೋ ಜಮೀನ್ಗೋ ತೋಟಕ್ಕೋ ಹೊಟ್ಟೋಗ್ಬಿಟ್ರೆ ಈಗ ಕೊಲ್ಗಡಕ್ಕೆ ಸರ್ಕಾರಕ್ಕೆ 44,000 ಕೋಟಿ ರೂಪಾಯಿ ದುಡ್ಡು ಎಲ್ಲಿಂದ ಬರ್ತದೆ? ಸರ್ಕಾರ ಹೆಂಗ್ ನಡೆಸ್ತಾರೆ ಅವರು? ಈ ನಾಚಿಕೆಗೆಡ್ಡವರು ಶತಮಾನಗಳಿಂದ ಸರ್ಕಾರಗಳು, ಇವ್ರೊಬ್ಬರೇ ಅಲ್ಲ, ಹಿಂದ್ಲವ್ರು 70 ವರ್ಷದಿಂದ ಇನ್ ಸ್ವತಂತ್ರ ಬಂದ್ಮೇಲೆ ನಂಬ್ಕೊಂಡಿರೋದೇ ಈ ಕುಡ್ಕರ್ನ. ಎಂಥ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನೋಡಿ ನಾವು ಬೆಳಗ್ಗೆ ಎದ್ದು. ಈ ಸರ್ಕಾರ ಯಾವ್ದ್ರಿಂದ ನಡೀತಾ ಇದೆ ಅಂದ್ರೆ ಈ ಕುಡುಕರು ಕೊಡೋ ದುಡ್ಡಿನ ನಡೀತಾ ಇದೆ ಅಂತಂದ್ರೆ ಏನ್ರಿ ಅರ್ಥ?
ಅಲ್ವಾ? ಅದಕ್ಕೆ ಬಲಿಯಾಗಬೇಡಿ, ಯಾರೂ ಬಲಿಯಾಗಬೇಡಿ, ಈ ಆಮಿಷಗಳಿಗೆ ಬಲಿಯಾಗಬೇಡಿ, ಅವ್ರು ತೋರಿಸೋ ಆಸೆಗೆ ಬಲಿಯಾಗಬೇಡಿ. ಅವೆಲ್ಲ ಕ್ಷಣಿಕವಾದ ಸುಖ. ನಾನು ಮಕ್ಳಿಗೆ ಹೋದಾಗ ಹೇಳ್ತಾ ಇರ್ತೀನಿ, ಚಿಕ್ಕ ಮಕ್ಳಿಗೆ ಸ್ಕೂಲ್ಗೆ ಅಲ್ಲಿಗೆ ಇಲ್ಲಿಗೆ ಕಾಲೇಜ್ಗೆ ಹೋದಾಗ ಹೇಳ್ತೇನೆ, ನಿಮ್ಗೆ ಅಷ್ಟು ಶೋಕಿ ಬೇಕಾ, ಅಷ್ಟು ಆಸೆ ಬೇಕಾ, ಮನೆಯಿಂದ ಪಾಪರ್ ಚೀಟಿ ತಗೊಳ್ಳಿ, ಮನೆಯವ್ರ ಕೈಲಿ ವಿಲ್ ಬರ್ಸ್ಕೊಳ್ಳಿ, ಇವನಿಗೂ ನನಗೂ ಸಂಬಂಧ ಇಲ್ಲ ಅಂತ ಮನೆ ಬಿಟ್ಟು ಈಚೆ ಬಂದ್ಬಿಡಿ, ಮದುವೆ ಮಾಡ್ಕೊಂಡು ಮಕ್ಳು ಮಾಡ್ಕೊಂಡು ಅವ್ರನ್ನೂ ಹಾಳು ಮಾಡಬೇಡಿ. ಸಾಯದಿದ್ರೆ ನೀವು ಒಬ್ಬರೇ ಸಾಯಿರಿ. ಯಾಕೆ ಹೆಂಡ್ತಿನೂ ಮಕ್ಕಳನ್ನು ಮನೆಯವ್ರನ್ನೂ ಎಲ್ಲರನ್ನೂ ಸಾಯಿಸ್ತೀರಿ? ಈಗ ಕೊಪ್ಪಳದಲ್ಲಿ 33% ಜನ ವಿಧವೆಯರು ಕುಡುಕರ ಗಂಡನಿಂದ ಸತ್ತಿರೋರು ಅಂದ್ರೆ ಆ ಹುಡುಗಿ ಏನ್ ತಪ್ಪು ಮಾಡಿತಪ್ಪ, ಏನ್ ಅನ್ಯಾಯ ಮಾಡಿತಪ್ಪ? ನಿಮ್ಮನೇಲೆ ನಿಮ್ಮ ತಂಗಿನೋ ನಿಮ್ಮ ಮಗಳನ್ನ ಕುಡುಕರು ಕೊಡ್ತೀರೇನ್ರಿ ನೀವು ಅಲ್ವಾ? ಮತ್ ನೀವ್ ಯಾಕೆ ಕುಡಿತೀರಿ? ನಮ್ಮ ಮಕ್ಕಳನ್ನ, ನಮ್ಮ ಮನೆ ಹೆಣ್ಮಕ್ಳನ್ನ ನಾವು ಕುಡುಕರು ಕೊಡಕ್ ರೆಡಿ ಇಲ್ಲ, ನಾವು ಮಾತ್ರ ಕುಡಿಯೋದಾ ಅಲ್ವಾ? ತಪ್ಪು ಇದು, ಬಹಳ ತಪ್ಪು, ಬಹಳ ತಪ್ಪು ಇದು. ಇದು ಹೇಳಿದ್ರೆ ಒಂದು ದಿನ ಎಲ್ಲ ಹೇಳಬಹುದು ನಾನು, ಬಹಳ ತಪ್ಪು ಇದು. ಏನೇ ಕಾರಣಕ್ಕೂ ನೋಡಿ ಎಷ್ಟು ದುಷ್ಪರಿಣಾಮ, ಬಹಳ ಭಾಳ ಕೆಟ್ಟದು. ಈ ಕೆಟ್ಟದು ಅನ್ನೋದಕ್ಕೆ ಕೊನೆ ಮೊದಲೇ ಇಲ್ಲ ಈಗ, ಅಷ್ಟು ಕೆಟ್ಟದಾಗ್ಬಿಟ್ಟಿದೆ. ಈ ಸರ್ಕಾರಗಳು, ಈ ಟಿವಿಗಳು, ಈ ಮೊಬೈಲ್ ಇದೆಯಲ್ಲ, ಇನ್ನೊಂದು ದುಷ್ಟಕೂಟ. ಇವೆಲ್ಲ ದುಷ್ಟಕೂಟ ಅಂತೀವಿ. ಸರ್ಕಾರ, ಈ ಟಿವಿಗಳು, ಈ ಮೊಬೈಲ್ಗಳು ಕುಡ್ತಾನೆ ಎಂಜಾಯ್ ಮಾಡ್ತೇವೆ. ನೀವು ಆ ಮೊಬೈಲ್ ನೋಡ್ತಿದ್ರೆ ಅಲ್ಲೂ ಗಂಡ ಹೆಂಡತಿ ಸೇರ್ಕೊಂಡು ಕುಡಿತಿರೋದು ಬರುತ್ತೆ ಸರ್. ಈಗ ರೀಲ್ಸು ಗಂಡ ಹೆಂಡತಿ ಸೇರ್ಕೊಂಡು ಅದು ಒಂದು ರೀಲ್ಸ್ ಮಾಡ್ತಾರಲ್ಲ ಸರ್, ಅವ್ರ ಹೊಟ್ಟೆಗೆ ಏನು ತಿನ್ಬೋದು ನೀವು ಹೇಳಿ? ಹಾಂ, ಅವ್ರ ಹೊಟ್ಟೆಗೆ ಏನು ತಿನ್ಬೋದು? ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀನಿ ಇದನ್ನ ನಾನು ಲಕ್ಷಾಂತರ ಜನ ನೋಡ್ತಾರೆ, ನಾವು ಹಿಂಗೆ ಮಾತಾಡಿದ್ರೆ ಏನು ಅನ್ಕೋತಾರೆ ಅನ್ನೋ ಅವ್ರಿಗೆ ಆ ಮರ್ಯಾದೆನ ಮೀರ್ಬಿಟ್ಟಿದ್ದಾರೆ. ಅಂದ್ರೆ ಇವತ್ತು ಸಮಾಜ ಅಧೋಗತಿ, ಅಂದ್ರೆ ಸಮಾಜ ಚರಂಡಿಗೆ ಹೋಗ್ತಾ ಇದೆ, ಚರಂಡಿ ಕಡೆಗೆ ಹೋಗ್ತಾ ಇದೆ. ಚರಂಡಿಲಿ ಬೀಳಕ್ಕೆ ಎಲ್ಲರೂ ಹೋಯ್ತಾವ್ರೆ, ಎಲ್ಲರೂ ಹೋಗ್ತಾವ್ರಲ್ಲ ನಾನು ಹೋಗ್ತೀನಿ ಅಂತ ನೀವು ಅವ್ರ ಜೊತೆ ಹೋಗ್ಬೇಡಿ. ಅವರೆಲ್ಲ ಚರಂಡಿ ಪಾಲೆ, ಚರಂಡಿ ಪಾಲಾಗೋಯ್ತಾರೆ. ಇದನ್ನೆಲ್ಲ ಮುಂಚೆ ನಾವು ಚಿಕ್ಕವರಾಗಿದ್ದಾಗ, ಈಗ 40-50 ವರ್ಷದ ಕೆಳಗೆ ಸ್ಕೂಲಲ್ಲಿ ಹೇಳ್ಕೊಡೋರು. ನಮ್ಮ ಸ್ಕೂಲಲ್ಲಿ ಮಾರಲ್ ಪೀರಿಯಡ್ ಅಂತ ಒಂದಿತ್ತು, ಮಾರಲ್ ಸೈನ್ಸ್ ಪೀರಿಯಡ್ ಅಂತ. ಒಬ್ಬ ಹೇಗೆ ಬದುಕಬೇಕು, ತಂದೆ ತಾಯಿಗಳನ್ನ ಹೇಗೆ ನೋಡ್ಕೋಬೇಕು, ಹಿರಿ ಮಗ ಅಂದರೆ ಎಷ್ಟು ಜವಾಬ್ದಾರಿ ಇರಬೇಕು, ಅವನು ಹೆಂಡತಿ ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ಕೆಲಸದಲ್ಲಿ ಎಷ್ಟು ನಿಷ್ಠಾವಂತನಾಗಿರ್ಬೇಕು, ಹೇಗೆ ಸಾತ್ವಿಕ ಆಹಾರವನ್ನೇ ಊಟ ಮಾಡಬೇಕು, ಇದನ್ನೆಲ್ಲ ಹೇಳ್ಕೊಡೋರು. ಈಗ ಪೀರಿಯಡ್ಡೇ ಇಲ್ಲ ಅಂತ ಹೇಳ್ಕೊಡ್ತಿದ್ರಲ್ಲ, ಪಾಠನೇ ಇಲ್ಲ, ತೆಗೆದ್ಬಿಟ್ಟವ್ರು ಸರ್ಕಾರ. ಯಾಕೆಂದ್ರೆ ಸರ್ಕಾರಕ್ಕೆ ಮರ್ಯಾದೆ ಇಲ್ಲ, ನಿಮ್ಗೇನು ಮರ್ಯಾದೆ ಹೇಳ್ಕೊಡ್ತಾರೆ? ಸರ್ಕಾರದವರೇ ಮರ್ಯಾದೆ, ಮಾನ ಮರ್ಯಾದೆ ನಾಚಿಕೆ ಮೂರು ಬಿಟ್ಟು ನಿಂತ್ಬಿಟ್ಟು ನಿಮ್ತವ್ ದುಡ್ಡು ಮಾಡಕ್ ನಿಂತ್ಬಿಟ್ಟವ್ರೆ. ಅವ್ರೇನ್ ನಿಮ್ಗೆ ಹೇಳ್ಕೊಡ್ತಾರೆ? ಒಳ್ಳೇದು ಹೇಳ್ಕೊಟ್ಬಿಟ್ರೆ ಅವ್ರು ದುಡ್ಡು ಬರೋಲ್ಲಪ್ಪ.